ಪ್ರೊ. ಎಂ ಡಿ ನಂಜುಂಡಸ್ವಾಮಿ: ಬದುಕು ಮತ್ತು ಹೋರಾಟದ ಘಟ್ಟಗಳು. ಎಂ ಡಿ ನಂಜುಂಡಸ್ವಾಮಿಯವರು ಫೆಬ್ರವರಿ ಹದಿಮೂರರಂದು ಮೈಸೂರಿನಲ್ಲಿ ಜನಿಸಿದರು. ತಂದೆ ಮಹಂತದೇವರು ಮತ್ತು ತಾಯಿ ರಾಜಮ್ಮಣ್ಣಿ. ಮೈಸೂರಿನಲ್ಲಿ ಪ್ರಾಥಮಿಕ ಮತ್ತು ಇಂಟರ್ಮೀಡಿಯೇಟ್ ಶಿಕ್ಷಣ ಮುಗಿಸಿ ಮೈಸೂರು ವಿಶ್ವವಿದ್ಯಾಲಯದಿಂದ ಬಿ ಎಸ್ ಮತ್ತು ಬಿ ಎಲ್ ಪದವಿ ಪಡೆದರು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಎಲ್ ಎಲ್ ಎಂ ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಪೂರ್ಣಗೊಳಿಸಿದರು. ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೆರಡರಲ್ಲಿ ನೆದರ್ಲ್ಯಾಂಡಿನ ಯಂಗ್ ಅಕಾಡೆಮಿ ಆಫ್ ಇಂಟರ್ನ್ಯಾಷನಲ್ ಲಾದಲ್ಲಿ ಸ್ಕಾಲರ್ಶಿಪ್ ಪಡೆದು ಪೋಸ್ಟ್ ಮಾಸ್ಟರ್ಸ್ ಸಂಶೋಧನೆ ಮಾಡಿದರು. ಜರ್ಮನಿಯ ಸರ್ ವಿಶ್ವವಿದ್ಯಾಲಯದಲ್ಲಿ ಪಿಎಚ್ಡಿ ಅಧ್ಯಯನ ಆರಂಭಿಸಿದರು. ತಮ್ಮ ಪಿಎಚ್ಡಿ ಪ್ರಬಂಧದಲ್ಲಿನ ಸಾಮ್ರಾಜ್ಯಶಾಹಿ ಕಾನೂನಿನ ವಿರುದ್ಧದ ಕುರಿತು ಮಾರ್ಗದರ್ಶಕರೊಂದಿಗೆ ತಾತ್ವಿಕ ಭಿನ್ನಾಭಿಪ್ರಾಯಗಳಿಂದಾಗಿ ಅಧ್ಯಯನವನ್ನು ಕೈಬಿಟ್ಟು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತಕ್ಕೆ ಮರಳಿದರು. ಜರ್ಮನಿಯ ಏರ್ ಫೋರ್ಸ್ ಬೇಸ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡುವಾಗ ಭಾರತದ ಪ್ರಧಾನಿ ಜವಾಹರಲಾಲ್ ನೆಹರು ಅವರು ನಿಧಾನಕ್ಕೆ ಸ್ವಯಂ ರಜೆ ಘೋಷಿಸಿಕೊಂಡರು. ಇದಕ್ಕೆ ಅಧಿಕಾರಿಯೊಬ್ಬರು ಆಕ್ಷೇಪ ವ್ಯಕ್ತಪಡಿಸಿದಾಗ ಕೋಪಗೊಂಡು ರಾಜೀನಾಮೆ ನೀಡಿ ತಮ್ಮೆಲ್ಲ ವಸ್ತುಗಳನ್ನು ಮತ್ತು ಮರ್ಸಿಡಿಸ್ ಬೆಂಜ್ ಕಾರನ್ನು ಅಲ್ಲೇ ಬಿಟ್ಟು ಭಾರತಕ್ಕೆ ಮರಳಿದರು. ಎಂ ಡಿ ಎನ್ ತಮ್ಮ ತಾತ ಕೊಟ್ಟಿದ್ದ ಜಮೀನಿನಲ್ಲಿ ವ್ಯವಸಾಯ ಶುರು ಮಾಡಿದರು. ಆಗ ಅವರ ಗೆಳೆಯರಾದ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಮತ್ತು ಎನ್ ಡಿ ಸುಂದರೇಶ್ ಕೂಡ ವ್ಯವಸಾಯ ಮಾಡುತ್ತಿದ್ದರು. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಲೇವಿ ಪದ್ಧತಿಯ ವಿರುದ್ಧ ಹೋರಾಡುವ ಮೂಲಕ ನಂಜುಂಡಸ್ವಾಮಿಯವರ ಏಕವ್ಯಕ್ತಿ ರೈತ ಚಳವಳಿ ಪ್ರಾರಂಭವಾಯಿತು. ನಂತರ ಮೂವರು ಚಳವಳಿಯಾಗಿ ಮಾರ್ಪಟ್ಟಿತು. ಸಾವಿರದ ಒಂಬೈನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೆ ನಂಜುಂಡಸ್ವಾಮಿಯವರು ಮೈಸೂರಿನ ಶಾರದಾ ವಿಲಾಸ ಲಾ ಕಾಲೇಜ್, ಬೆಂಗಳೂರಿನ ಬಿ ಎಂ ಎಸ್ ಮತ್ತು ರೇಣುಕಾಚಾರ್ ಲಾ ಕಾಲೇಜುಗಳಲ್ಲಿ ಕಾನೂನು ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಅವರ ಶಿಷ್ಯರು ಅವರನ್ನು ಪ್ರೊ. ನಂಜುಂಡಸ್ವಾಮಿ ಎಂದು ಕರೆಯಲು ಶುರು ಮಾಡಿದರು. ನಂಜುಂಡಸ್ವಾಮಿಯವರು ರಾಮ ಮನೋಹರ ಲೋಹಿಯಾ ಅವರ ಮಾರ್ಕ್ಸ್, ಗಾಂಧಿ ಆ್ಯಂಡ್ ಸೋಷಿಯಲಿಸಂ ಪುಸ್ತಕದಿಂದ ಪ್ರಭಾವಿತರಾಗಿ ಸಮಾಜವಾದಿ ಪಕ್ಷ ಸೇರಿದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಸಮಾಜವಾದಿ ಯುವಜನ ಸಭಾ ಎಂಬ ಯುವ ಸಂಘಟನೆಯನ್ನು ಸ್ಥಾಪಿಸಿ ಅದರ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. ಪೂರ್ಣಚಂದ್ರ ತೇಜಸ್ವಿ ಅವರೊಂದಿಗೆ ಸೇರಿ ಲೋಹಿಯಾ ಕೆಂಪು ಪುಸ್ತಕ ಹೊರತಂದರು ಮತ್ತು ಲೋಹಿಯಾ ಅವರ ಮ್ಯಾನ್ಕೈಂಡ್ ಪತ್ರಿಕೆಯ ಕನ್ನಡ ಅವತರಣಿಕೆ ಮಾನವದ ಸಂಪಾದಕರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದಕ್ಷಿಣ ಭಾರತ ಸಣ್ಣ ಬೆಳೆಗಾರರ ಒಕ್ಕೂಟ ಮತ್ತು ಕಬ್ಬು ಬೆಳೆಗಾರರ ಸಂಘವನ್ನು ಸ್ಥಾಪಿಸಿದರು. ಕರ್ನಾಟಕದಲ್ಲಿ ವೈಜ್ಞಾನಿಕ ಚಿಂತನೆಗಳನ್ನು ಹರಡಲು ಕರ್ನಾಟಕ ವಿಚಾರವಾದಿ ಒಕ್ಕೂಟವನ್ನು ಹುಟ್ಟುಹಾಕಿ ಅದರ ಸಂಸ್ಥಾಪಕ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಪೆರಿಯಾರ್ ಇ. ವಿ. ರಾಮಸ್ವಾಮಿ ನಾಯ್ಕರ್ ಅವರ ಸ್ವಾಭಿಮಾನಿ ಚಳವಳಿಯನ್ನು ಕರ್ನಾಟಕದಲ್ಲಿ ಹಮ್ಮಿಕೊಳ್ಳಲಾಯಿತು. ಮೂಢನಂಬಿಕೆಗಳು, ಜಾತಿ ಪದ್ಧತಿ, ಧರ್ಮ ಮತ್ತು ದೇವರ ವಿರುದ್ಧ ಪವಾಡ ರಹಸ್ಯ ಬಯಲು ಮಾಡುವ ಆಂದೋಲನಗಳನ್ನು ನಡೆಸಲಾಯಿತು. ರಾಜಕೀಯ ಚಟುವಟಿಕೆಗಳು ಲೋಕನಾಯಕ ಜಯಪ್ರಕಾಶ ನಾರಾಯಣ ನವನಿರ್ಮಾಣ ಕ್ರಾಂತಿ ಚಳವಳಿಯಲ್ಲಿ ಕ್ರಿಯಾಶೀಲರಾದರು. ವಿಚಾರವಾದಿಗಳ ಜತೆಗೂಡಿ ವೀರಶೈವ ಮತ್ತು ಬ್ರಾಹ್ಮಣ ಸಮ್ಮೇಳನಗಳ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡರು. ಪ್ರವಾಹ ಮತ್ತು ಭೂಕಂಪ ಸಂತ್ರಸ್ತರಿಗೆ ನಿಧಿ ಸಂಗ್ರಹಕ್ಕಾಗಿ ಬೂಟ್ ಪಾಲಿಶ್ ಮಾಡುವ ಕಾರ್ಯಕ್ರಮಗಳನ್ನು ನಡೆಸಿದರು. ಕರ್ನಾಟಕ ಕಲಾವಿದರು ಮತ್ತು ಬರಹಗಾರರ ಒಕ್ಕೂಟ ಸಂಘಟಿಸಿ ಕನ್ನಡ ಸಾಹಿತ್ಯ ಪರಿಸರದಲ್ಲಿನ ಸಾಮಾಜಿಕ ಶ್ರೇಣೀಕರಣಗಳ ವಿರುದ್ಧ ಹೋರಾಡಿದರು. ಬೆಂಗಳೂರು ವಿಶ್ವವಿದ್ಯಾಲಯದ ಕುವೆಂಪು ವಿಚಾರ ಸಂಕಿರಣದಲ್ಲಿನ ಅವರ ಭಾಷಣಗಳು ಮುಖ್ಯ ದಾಖಲೆಗಳಾಗಿವೆ. Socio legal service and research centre ಎಂಬ ಕಾನೂನು ಕಾಲೇಜನ್ನು ಸ್ಥಾಪಿಸಿ ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ಪ್ರಿನ್ಸಿಪಾಲರಾಗಿ ಸೇವೆ ಸಲ್ಲಿಸಿದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನರಗುಂದ ಮತ್ತು ನವಲಗುಂದದಲ್ಲಿ ರೈತರ ಹತ್ಯೆಯನ್ನು ಖಂಡಿಸಿ ಬೆಳೆಗಾರರ ಒಕ್ಕೂಟ ಹಾಗೂ ಕಬ್ಬು ಬೆಳೆಗಾರರ ಸಂಘಗಳು ಒಂದಾಗಿ ಕರ್ನಾಟಕ ರಾಜ್ಯ ರೈತ ಸಂಘವನ್ನು ಹುಟ್ಟುಹಾಕಿದರು. ಕರ್ನಾಟಕದ ಪ್ರಥಮ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದ ಎಲ್. ಜಿ. ಹಾವನೂರು ವರದಿಯನ್ನು ತಾತ್ವಿಕವಾಗಿ ಬೆಂಬಲಿಸಿದರು. ಗಾಂಧಿವಾದಿ ಎಚ್. ಎಸ್. ರುದ್ರಪ್ಪ ಅಧ್ಯಕ್ಷರಾಗಿ ಮತ್ತು ಎನ್. ಡಿ. ಸುಂದರೇಶ್ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘವನ್ನು ಹುಟ್ಟುಹಾಕಿದರು. ಸಾವಿರದ ಒಂಬೈನೂರ ಎಂಬತ್ತೆರಡರ ಅಕ್ಟೋಬರ್ ಎರಡರಂದು ಹೊಸ ಕರ್ನಾಟಕ ಕಟ್ಟಲು ಎಂಬ ಘೋಷಣೆಯಡಿ ಹಮ್ಮಿಕೊಂಡಿದ್ದ ಸಮಾವೇಶಕ್ಕೆ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಸೇರಿದರು ಮತ್ತು ಮೂವತ್ತೈದು ಸಾವಿರ ಜನರನ್ನು ಬಂಧಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಎಂ ಡಿ ಎನ್ ತಮ್ಮ ವಿದ್ಯಾರ್ಥಿನಿಯಾಗಿದ್ದ ಪ್ರತಿಮಾ ಅವರನ್ನು ಅಂತರ್ಜಾತೀಯ ವಿವಾಹವಾದರು ಮತ್ತು ತಮ್ಮ ಮಕ್ಕಳಿಗೆ ಜಾತಿಯ ಸೋಂಕಿಲ್ಲದ ಚುಕ್ಕಿ ಮತ್ತು ಪಂಚೆ ಎಂಬ ಹೆಸರುಗಳನ್ನು ಇಟ್ಟರು. ಚುಕ್ಕಿ ಅಂದರೆ ಮಗಳು, ಪಂಚೆ ಅಂದರೆ ಮಗ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರೈತರ ಆಸ್ತಿಯನ್ನು ಜಪ್ತಿ ಮಾಡಲು ಅನುವು ಮಾಡಿಕೊಡುವ ನೂರ ಒಂದು ಸಿ ಕಾನೂನನ್ನು ವಿರೋಧಿಸಿ ಲಕ್ಷಾಂತರ ರೈತರ ಪಾದಯಾತ್ರೆ. ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಅಕ್ರಮ ಗ್ರಾನೈಟ್ ಗಣಿಗಾರಿಕೆಯ ವಿರುದ್ಧ ಆಂದೋಲನ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನೀಲಗಿರಿ ಬೇಸಾಯದ ವಿರುದ್ಧ ನೆಡದಿರಿ ನೀಲಗಿರಿ ಎಂಬ ಆಂದೋಲನ. ಸಮಾಜವಾದಿ ಹಾಗೂ ರೈತ ಚಿಂತನೆಗೆ ಮೀಸಲಾದ ನಮ್ಮ ನಾಡು ಎಂಬ ವಾರಪತ್ರಿಕೆಯನ್ನು ಸಂಪಾದಿಸಿದರು. ಸಾವಿರದ ಒಂಬೈನೂರ ಏಳರಲ್ಲಿ ರೈತ ಸಂಘವು ಕರ್ನಾಟಕದ ಮೊಟ್ಟಮೊದಲ ಹಳಿಯಾಳದಲ್ಲಿ ಸಮಾವೇಶ ಹಮ್ಮಿಕೊಂಡಿತು. ನಂತರ ಕನ್ನಡ ದೇಶ ಪಕ್ಷ ಎಂಬ ಪ್ರಾದೇಶಿಕ ಪಕ್ಷವನ್ನು ಹುಟ್ಟುಹಾಕಿತು. ಎಂ ಡಿ ನಂಜುಂಡಸ್ವಾಮಿ ಅಧ್ಯಕ್ಷರಾಗಿ ಮತ್ತು ಎನ್ ಡಿ ಸುಂದರೇಶ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಮತದಾರರ ಅಭ್ಯರ್ಥಿ ಎಂಬ ಪರಿಕಲ್ಪನೆಯನ್ನು ಹುಟ್ಟುಹಾಕಿ ಮತದಾರರೇ ಚುನಾವಣಾ ವೆಚ್ಚ ಭರಿಸಿ ಉತ್ತಮ ಅಭ್ಯರ್ಥಿಗಳನ್ನು ರಾಜಕೀಯಕ್ಕೆ ತರುವ ಪ್ರಯೋಗ ಮಾಡಲಾಯಿತು. ಆದರೆ ಅದು ಯಶಸ್ವಿಯಾಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಾಬಾಗೌಡ ಪಟೇಲರು ಮತ್ತು ನಂತರ ಉಪ ಚುನಾವಣೆಯಲ್ಲಿ ಪ್ರೊ. ನಂಜುಂಡಸ್ವಾಮಿಯವರು ವಿಧಾನಸಭೆಗೆ ಆಯ್ಕೆಯಾಗಿ ರೈತರ ಪರವಾಗಿ ಪ್ರಬಲ ಧ್ವನಿಯಾದರು. ಶಾಸನಸಭೆಯಲ್ಲಿ ರೈತರ ಹಕ್ಕುಗಳು, ಕೇಂದ್ರಿತ ಸಮಸ್ಯೆಗಳು ಸೇರಿದಂತೆ ಹತ್ತಾರು ವಿಷಯಗಳ ಬಗ್ಗೆ ಗಂಭೀರ ವಿಚಾರಗಳನ್ನು ಮಂಡಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕಬ್ಬಿಗೆ ರಿಕವರಿ ಆಧಾರದ ಮೇಲೆ ಬೆಲೆ ಇಳಿಸುವಲ್ಲಿ ಮಹತ್ತರ ಪಾತ್ರ ವಹಿಸಿದರು. ತಮ್ಮ ಕ್ಷೇತ್ರದಲ್ಲಿ ಕುಡಿಯುವ ನೀರು, ರಸ್ತೆಗಳು, ಶಾಲೆಗಳ ನಿರ್ಮಾಣ ಮತ್ತು ಸಾವಿರಾರು ಜನಕ್ಕೆ ನಿವೇಶನಗಳನ್ನು ದೊರಕಿಸಿಕೊಟ್ಟರು. ಕಾವೇರಿ ಜಲವಿವಾದಕ್ಕೆ ಸಂಬಂಧಪಟ್ಟ ಚರ್ಚೆಯಲ್ಲಿ ಉಭಯ ರಾಜ್ಯಗಳ ರೈತರು ಒಟ್ಟಿಗೆ ಕೂತರೆ ಮಾತ್ರ ಸಮಸ್ಯೆ ಬಗೆಹರಿಯುವುದೆಂಬ ಸಲಹೆ ನೀಡಿದರು. ಎಂ ಡಿ ಎನ್ ಜಾಗತೀಕರಣ ಮತ್ತು ಗ್ಯಾಟ್ ಒಪ್ಪಂದಗಳ ವಿರುದ್ಧ ತೀವ್ರ ಹೋರಾಟ ನಡೆಸಿದರು. ಗ್ಯಾಟ್ ನಿರ್ದೇಶಕರಾದ ಪೀಟರ್ ಸದರ್ಲ್ಯಾಂಡ್ ಅವರ ಭಾರತ ಭೇಟಿಯ ವಿರುದ್ಧ "ಸದರ್ಲ್ಯಾಂಡ್ ಗೋ ಬ್ಯಾಕ್' ಎಂಬ ಘೋಷಣೆಯಡಿ ದೆಹಲಿಯಲ್ಲಿ ಪ್ರತಿಭಟನೆ ಆಯೋಜಿಸಿದರು. ಗಾಂಧೀಜಿಯವರ ಉಪ್ಪಿನ ಸತ್ಯಾಗ್ರಹ ಮಾದರಿಯಲ್ಲಿ ಗ್ಯಾಟ್ ಮತ್ತು ಡೆಂಕಲ್ ಪ್ರಸ್ತಾವನೆಗಳ ವಿರುದ್ಧ ವಿಶ್ವದಲ್ಲೇ ಪ್ರಥಮ ಬಾರಿಗೆ ಬೀಜ ಸತ್ಯಾಗ್ರಹವನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರ ಮಾರ್ಚ್ ಮೂರರಂದು ನವದೆಹಲಿಯಲ್ಲಿ ಮಹೇಂದ್ರ ಸಿಂಗ್ ಟಿಕೈತ್ ಬೆಂಬಲದೊಂದಿಗೆ ರೂಪಿಸಿದರು. ಬೆಂಗಳೂರು ಮತ್ತು ಬಳ್ಳಾರಿಯಲ್ಲಿ ರೈತರಿಗೆ ಮಾರಕವಾಗಿದ್ದ ಬಹುರಾಷ್ಟ್ರೀಯ ಬೀಜ ಕಂಪನಿಯಾದ ಕಾರ್ಗಿಲ್ ಸೀಡ್ಸ್ ನ ಮೇಲೆ ರೈತ ಕಾರ್ಯಕರ್ತರು ಎಂ ಡಿ ಎನ್ ನೇತೃತ್ವದಲ್ಲಿ ದಾಳಿ ನಡೆಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆರೋಗ್ಯಕ್ಕೆ ಹಾನಿಕಾರಕವಾದ Kentucky Fried Chicken, Pizza Hut ಬಹುರಾಷ್ಟ್ರೀಯ ಕೋಳಿ ಉಪಹಾರ ಮಾಳಿಗೆಗಳ ವಿರುದ್ಧ ಆಂದೋಲನ ಆರಂಭಿಸಿ ಕೆಂಟುಕಿ ಫ್ರೈಡ್ ಚಿಕನ್ ಮಳಿಗೆಯ ಮೇಲೆ ದಾಳಿ ನಡೆಸಲಾಯಿತು. ಈ ಘಟನೆಯ ನಂತರ ಎಂ ಡಿ ಎನ್ ಮತ್ತು ನೂರಾರು ರೈತ ಹೋರಾಟಗಾರರನ್ನು ಬಂಧಿಸಲಾಯಿತು. ಫ್ರಾನ್ಸ್ನ ರೈತ ಸಂಘಟನೆಯು ಗ್ಯಾಟ್ ವಿರುದ್ಧದ ಆಂದೋಲನಕ್ಕೆ ಎಂ ಡಿ ಎನ್ ಅವರನ್ನು ಅನ್ವಯಿಸಿತು ಮತ್ತು ಅವರು ಚೀನಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ರೈತ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ಎಂ ಡಿ ಎನ್ ಅವರು ಜಾಗತೀಕರಣ ವಿರೋಧಿ ಸಮಾವೇಶವನ್ನು ಭಾಗವಹಿಸಿ ತಮ್ಮ ವಿಚಾರಗಳನ್ನು ಮಂಡಿಸಿದರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬೆಂಗಳೂರಿನಲ್ಲಿ ರಾಷ್ಟ್ರಮಟ್ಟದ ರೈತರ ಬೃಹತ್ ಸಮಾವೇಶವನ್ನು ಆಯೋಜಿಸಿದರು ಮತ್ತು ವಿಶ್ವಸುಂದರಿ ಸ್ಪರ್ಧೆಯ ವಿರುದ್ಧ ಪ್ರತಿಭಟಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರೈಟ್ ಲೈವ್ಲಿಹುಡ್ ಪ್ರಶಸ್ತಿಯನ್ನು ತಿರಸ್ಕರಿಸಿದರು. ಒಂಬೈನೂರ ತೊಂಬತ್ತೆಂಟರಲ್ಲಿ ಕಂಪನಿಯ ಟರ್ಮಿನೇಟರ್ ತಂತ್ರಜ್ಞಾನದ ವಿರುದ್ಧ ಆಪರೇಷನ್ ಕ್ರಿಮೇಷನ್ ಮ್ಯಾನ್ಸ್ಟೋಮ್ ಎಂಬ ಆಂದೋಲನ ನಡೆಸಿದರು. ವಿಶ್ವ ವ್ಯಾಪಾರ ಸಂಘಟನೆ ಶೃಂಗಸಭೆಗಳ ವಿರುದ್ಧ ಯುರೋಪ್ನಲ್ಲಿ ಪೀಪಲ್ಸ್ ಗ್ಲೋಬಲ್ ಆಕ್ಷನ್ ಸಂಘಟನೆ ಕಟ್ಟಿ ಬೃಹತ್ ಮೆರವಣಿಗೆಗಳನ್ನು ನಡೆಸಿದರು ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಾದ ಬೇಯರ್, ಕಾರ್ಗಿಲ್, ನೊವಾರ್ಟಿಸ್, ನೆಸ್ಲೆ ಮುಂದೆ ಪ್ರತಿಭಟನೆ ನಡೆಸಿದರು. ಅಮೆರಿಕದ ಸಿಯಾಟಲ್ನಲ್ಲಿ ನಡೆದ ಡಬ್ಲ್ಯೂಟಿಒ ಶೃಂಗಸಭೆಯ ವಿರುದ್ಧದ ಬೃಹತ್ ಪ್ರತಿಭಟನಾ ಮೆರವಣಿಗೆಯ ನೇತೃತ್ವವನ್ನು ಫ್ರಾನ್ಸ್ನ ರೈತ ಹೋರಾಟಗಾರರೊಂದಿಗೆ ವಹಿಸಿದ್ದರು. ಪ್ರೊ. ಎಂ ಡಿ ನಂಜುಂಡಸ್ವಾಮಿ ಮತ್ತು ಕೆ. ಟಿ. ಗಂಗಾಧರ್ ನೇತೃತ್ವದಲ್ಲಿ ಚಳುವಳಿಗಳನ್ನು ನಡೆಸಿದರು. ಮಧ್ಯ ಅಮೆರಿಕದ ಹೊಂಡುರಾಸ್ ದೇಶದ ರೈತ ಚಳುವಳಿಯು ಭಾರತೀಯ ನಾಯಕರನ್ನು ಅನ್ವಯಿಸಿತು. ಶಿವಮೊಗ್ಗದ ಸವಳಂಗದಲ್ಲಿ ಮತ್ತು ದಾವಣಗೆರೆಯಲ್ಲಿ ಪರಿಸರಕ್ಕೆ ಮಾರಕವಾದ ಬಿಟಿ ಹತ್ತಿ ಬೆಳೆಯನ್ನು ಸುಟ್ಟು ನಾಶಪಡಿಸಲಾಯಿತು.
ರೈತ ತರುಣರ ಹಸಿರು ಸೇನೆ ಸ್ಥಾಪಿಸಲಾಯಿತು. ಎರಡು ಸಾವಿರದ ಒಂದರಲ್ಲಿ ಬಿಜಾಪುರದಲ್ಲಿ ಪ್ರಥಮ ವಿಶ್ವ ರೈತ ಹುತಾತ್ಮರ ದಿನ ಆಚರಿಸಲಾಯಿತು. ಮುಕ್ತ ಆಮದು ನೀತಿ ವಿರುದ್ಧ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ದಂಡಿಯಾತ್ರೆ ಹಮ್ಮಿಕೊಳ್ಳಲಾಯಿತು. ತೆಂಗಿನ ಬೆಳೆಗಾರರ ಸಮಸ್ಯೆಗಳಿಗೆ ಮಿಶ್ರ ಇಳುವರಿ ಚಳವಳಿಗೆ ಚಾಲನೆ ನೀಡಲಾಯಿತು. ಬೆಂಗಳೂರಿನಲ್ಲಿ ಸಮಾನ ವಿದ್ಯುತ್ ನೀತಿಗಾಗಿ ಮತ್ತು ಕಳಪೆ ವಿದ್ಯುತ್ ಪೂರೈಕೆ ವಿರುದ್ಧ ಕೆಪಿಟಿಸಿಎಲ್ ಮುಂದೆ ಧರಣಿ, ಧಾರವಾಡದಲ್ಲಿ ಕಂಪನಿ ವಿರುದ್ಧ ರಾಷ್ಟ್ರಮಟ್ಟದ ಸಮಾವೇಶ ಹಮ್ಮಿಕೊಳ್ಳಲಾಯಿತು. ಎಂ ಡಿ ನಂಜುಂಡಸ್ವಾಮಿಯವರು ವಿದ್ಯುತ್ ಮೋಟಾರ್ಗಳ ಮಾರಾಟವನ್ನು ರಾಜ್ಯ ಸಹಕಾರ ಸಂಘದ ಮೂಲಕ ವಹಿಸಿಕೊಂಡರು ಮತ್ತು ಎರಡು ಸಾವಿರದ ಮೂರರಲ್ಲಿ ಮಾರಾಟ ಭೂಮಿಯನ್ನು ಉದ್ಘಾಟಿಸಿದರು. ಎರಡು ಸಾವಿರದ ಮೂರರ ಜನವರಿ ಮೂವತ್ತರಂದು ರೈತರ ಆತ್ಮಹತ್ಯೆ ತಡೆಯಲು ಹೊಸಪೇಟೆಯಲ್ಲಿ ಪರ್ಯಾಯ ಸರ್ಕಾರ ಸ್ಥಾಪನೆಗೆ ಗ್ರಾಮ ಸ್ವರಾಜ್ಯ ಚಳವಳಿಯ ಬೃಹತ್ ರೈತ ಸಮಾವೇಶ ಆಯೋಜಿಸಿ ನಮ್ದು ಬ್ರ್ಯಾಂಡ್ನ ಹೆಸರಿನಡಿ ರೈತರ ಉತ್ಪನ್ನಗಳನ್ನು ಮಾರಾಟ ಮಾಡಲು ತೀರ್ಮಾನ ಕೈಗೊಂಡರು. ಚಾಮರಾಜನಗರದಲ್ಲಿ ಗ್ರಾನೈಟ್ ಅಕ್ರಮ ಗಣಿಗಾರಿಕೆ ವಿರುದ್ಧ ಪ್ರತಿಭಟನೆ ನಡೆಸಿದರು. ಎರಡು ಸಾವಿರದ ಮೂರರ ಸೆಪ್ಟೆಂಬರ್ ಹನ್ನೊಂದರಂದು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿದ್ದ ಮಾನ್ಸಾಂಟೊ ಬೀಜ ಕಂಪನಿ ಕಚೇರಿ ಮತ್ತು ಪ್ರಯೋಗಾಲಯವನ್ನು ಧ್ವಂಸ ಮಾಡಿದರು. ಎರಡು ಸಾವಿರದ ಮೂರರ ಮಧ್ಯಭಾಗದಲ್ಲಿ ಶ್ವಾಸಕೋಶದಲ್ಲಿ ಕ್ಯಾನ್ಸರ್ಗೆ ತುತ್ತಾದರು. ಮುಂಬೈನಲ್ಲಿ ವಿಶ್ವ ಸಾಮಾಜಿಕ ವೇದಿಕೆ ಪರ್ಯಾಯವಾಗಿ ಮುಂಬೈ ರೆಸಿಸ್ಟೆನ್ಸ್ ಎಂಬ ವೇದಿಕೆ ರೂಪಿಸಿ ಸಮಾವೇಶ ನಡೆಸಿದರು. ಪ್ರೊ. ಎಂ ಡಿ ನಂಜುಂಡಸ್ವಾಮಿಯವರು ಎರಡು ಸಾವಿರದ ನಾಲ್ಕರ ಫೆಬ್ರವರಿ ಮೂರರಂದು ನಿಧನರಾದರು. ಅವರ ಚಿಂತನೆಗಳು ಮತ್ತು ಕ್ರಿಯೆಗಳು ಕರ್ನಾಟಕಕ್ಕೆ ನಿರಂತರ ಸ್ಫೂರ್ತಿಯಾಗಿವೆ.